ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಮುಳ್ಳಿನ ಹಾದಿಯಲ್ಲೂ ಸಮಾಜ ಸೇವೆ ಮಾಡುವ ಮೂಲಕ ಸಮಾಜದ ಅಂಕುಡೊಂಕುಗಳನ್ನು ತಿದ್ದುವ ಕೆಲಸ ಮಾಡುವುದು ನಮ್ಮ ಆತ್ಮಸ್ಥೈರ್ಯವನ್ನು ಹೆಚ್ಚು ಮಾಡುತ್ತದೆ ಎಂದು ಕರ್ನಾಟಕ ಭೂಷಣ ಪ್ರಶಸ್ತಿ ಪುರಸ್ಕೃತರು ಹಾಗೂ ಕರ್ನಾಟಕ ದಲಿತ ಸಂಘರ್ಷ ಸಮಿತಿಯ ಭೀಮವಾದ ರಾಜ್ಯ ವಿಭಾಗೀಯ ಸಂಚಾಲಕ ಆಲಗೂಡು ಡಾ.ಚಂದ್ರಶೇಖರ್ ಅವರು ಹೇಳಿದರು. ಕರ್ನಾಟಕ ಮೀಡಿಯಾ ಕ್ಲಬ್ ಹಾಗೂ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯ ಸಹಯೋಗದಲ್ಲಿ ರಾಜ್ಯ ಮಟ್ಟದ ಸರ್ವಶ್ರೇಷ್ಠ ಕರ್ನಾಟಕ ಭೂಷಣ ಪ್ರಶಸ್ತಿ ಲಭಿಸಿದ ಹಿನ್ನೆಲೆಯಲ್ಲಿ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಭೀಮವಾದ ವತಿಯಿಂದ ಟಿ ನರಸೀಪುರ ಪಟ್ಟಣದ ಡಾ.ಬಿ.ಆರ್. ಅಂಬೇಡ್ಕರ್ ಭವನದಲ್ಲಿ ಹಮ್ಮಿಕೊಳ್ಳಲಾಗಿದ್ದ ಅಭಿನಂದನಾ ಕಾರ್ಯಕ್ರಮದಲ್ಲಿ ಸನ್ಮಾನ ಸ್ವೀಕರಿಸಿ ಅವರು ಮಾತನಾಡಿದರು. ಈ ವೇಳೆ ಸರ್ಕಾರಿ ಸಾರ್ವಜನಿಕ ಆಸ್ಪತ್ರೆಯ ಆಡಳಿತ ವೈದ್ಯಾಧಿಕಾರಿ doctor Abhilash, police circle inspector Dhananjaya ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ಸದಸ್ಯರಿಗೆ ನಾನು ತುಂಬ ಆಭಾರಿಯಾಗಿದ್ದೇನೆ. ಹಾಗೂ ಡಾಕ್ಟರ್ ಆಲಗೂಡು ಚಂದ್ರಶೇಖರ್ ಅವರ ಈ ನಿತ್ಯ ನಿರಂತರ ಹೋರಾಟ ಶೋಷಿತರ ಪರವಾಗಿ ಹಾಗೂ ಧ್ವನಿಯಿಲ್ಲದವರಿಗೆ ಧ್ವನಿಯಾಗಿ ಇನ್ನೂ ಹೆಚ್ಚಿಗೆ ಮುಂದೆ ಅವರಿಗೆ ಆಯಸ್ಸು, ಆರೋಗ್ಯ ಹಾಗೂ ಡಾಕ್ಟರ್ ಬಾಬಾ ಸಾಹೇಬ್ ಅವರ ಮಾರ್ಗದರ್ಶನದಲ್ಲಿ ಅವರು ಇನ್ನೂ ಹೆಚ್ಚಿಗೆ ಹೋರಾಟವನ್ನು ಮಾಡಲಿ ಮತ್ತು ಜಯಶೀಲಾಗಲಿ ಅಂತ ಹಾರೈಸುತ್ತಾ ನನ್ನ ಮಾತನ್ನು ಮುಗಿಸ್ತೇನೆ.
ಪ್ರತಿ ಹಂತದಲ್ಲೂ ಕೂಡ ವಿರೋಧ ಮತ್ತು ನಿಷ್ಠುರವಾದತನವೇ ಇರುತ್ತೆ ಹೆಚ್ಚು. ಯಾಕಂದ್ರೆ ನಾವು ಹಾಕುವುದೆಲ್ಲ ಅಸಹಾಯಕ ನೊಂದ ಜನಗಳ ಪರವಾಗಿ ನಾವಿರ್ತೀವಿ. ಅಂಥವ್ರ ಪರವಾಗಿ ನಾವು ನಿಂತ್ಕೋತೀವಿ ಅಂತಂದಾಗ ಬಲಿಷ್ಠರು ಮತ್ತು ಆರ್ಥಿಕ ಬಲಿಷ್ಠರು, ಹಣ ಬಲ ಇರ್ತಕ್ಕಂಥವ್ರು, ಜನಬಲ ಇರ್ತಕ್ಕಂಥವ್ರು, ಮತ್ತೆ ಅನೇಕ ಅತ್ಯಂತ ಬಲಿಷ್ಠ ವ್ಯಕ್ತಿಗಳಾದಂಥ ಅಂಥವ್ರೆಲ್ಲರೂ ಸಮ್ಮುಖದಲ್ಲೂ ಕೂಡ ನಾವು ಅದನ್ನ ಸೆಣಸಿ ನಿಂತ್ಕೊಂಡು ಅಸಹಾಯಕ ನೊಂದ ಜನಗಳಿಗೆ ನಾವು ಸಹಾಯ ಮಾಡ್ತೀವಿ ಅಂತಂದ್ರೆ ಅದು ಬಹಳ ಮುಳ್ಳಿನ ಹಾದಿ ಇದ್ದಂಗೆ ಅದು. ಯಾಕೆಂದ್ರೆ ನಾವು ಒಂದು ಜಾತ್ಯತೀತವಾಗಿರ್ತೀವಿ, ಮತ್ತೆ ರಾಜಕೀಯೇತರವಾಗಿರ್ತೀವಿ ಮತ್ತು ಪಕ್ಷಾತೀತವಾಗೂ ಕೂಡ ನಾವಿರ್ತೀವಿ. ಈ ಎಲ್ಲ ರಂಗದಲ್ಲೂ ಕೂಡ ನಾವು ಕಾರ್ಯಾಂಗ ಇರ್ಬೋದು, ಮತ್ತೆ ಶಾಸಕಾಂಗ ಇರ್ಬೋದು, ಹಾಗೇನೆ ನ್ಯಾಯಾಂಗನೂ ಕೂಡ ಇರ್ಬೋದು. ಈ ಎಲ್ಲ ಅಂಕು ಡೊಂಕು ತಿದ್ದತಕ್ಕಂಥ ಏಕೈಕ ಅಸ್ತ್ರವನ್ನ ನಮ್ಮ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೊಟ್ಟಿರ್ತಕ್ಕಂಥದ್ದನ್ನು ನೋಡ್ತಾ ಇದ್ದೀವಿ. ಯಾಕಂದ್ರೆ ಈ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಪ್ರಜೆಗಳೇ ಪ್ರಭುಗಳು ಅಂತಕ್ಕಂಥದ್ದನ್ನ ನಾವು ನೋಡಿದ್ದೀವಿ. ಇವತ್ತು ಒಬ್ಬ ಸಾಮಾನ್ಯ ವ್ಯಕ್ತಿ ಇಡೀ ಸಂವಿಧಾನಬದ್ಧವಾದಂಥ ಎಲ್ಲ ಹಕ್ಕುಗಳನ್ನ ಕೇಳಲಿಕ್ಕೆ ಅವರು ಅನೇಕ ನಿದರ್ಶನಗಳನ್ನು ಕೊಟ್ಟಿದ್ದಾರೆ. ಅದಕ್ಕೆ ಮೂಲ ಹೇಳಬೇಕು ಅಂತಂದ್ರೆ ಶಿಕ್ಷಣ, ಸಂಘಟನೆ, ಹೋರಾಟ, ಇದು ನಮಗೆ ಬಹಳ ಕೊಟ್ಟಿರ್ತಕ್ಕಂಥ ಪ್ರಬಲ ಮೂಲ ಅಸ್ತ್ರಗಳು. ಇದನ್ನ ನಾವು ತಿಳ್ಕೊಂಡು ಮುನ್ನಡೆದೇ ಆದ್ರೆ ಮೊದಲು ನಮ್ಮ ಜ್ಞಾನ ಅನ್ನೋದು ಬಹಳ ಹೆಚ್ಚಿಸಬೇಕಾಗಿದೆ. ಆ ಜ್ಞಾನದ ಮೂಲಕ ತ್ಯಾಗ ಅಂತಕ್ಕಂಥದ್ದು ಎಲ್ಲೋ ನಮಗೆ ಖಾಸಗಿ ಒಡೆತನದಲ್ಲಿ ಸಿಕ್ಕುವಂತ ಒಂದು ವಸ್ತುಗಳಲ್ಲ. ತ್ಯಾಗ ಅಂತಕ್ಕಂಥದ್ದು ಇನ್ನೊಬ್ಬರಿಗೆ ಆಸರೆ ಆಗಿರ್ಬೇಕು, ಮತ್ತೆ ಅವ್ರಿಗೆ ಆಗಿರ್ತಕ್ಕಂಥ ನೋವುಗಳಿಗೆ ಸ್ಪಂದಿಸಬೇಕು. ಸದಾ ಅಂತವ್ರ ಜೊತೆಗೆ ನಾವು ಇದ್ಕೊಂಡು ಅವ್ರಿಗೆ ಆ ಒಂದು ಅಸಹಾಯಕ ಕುಟುಂಬಗಳಿಗೆ ನೆರವಾಗಿ ನಾವು ಮಾಡ್ತಕ್ಕಂಥದ್ದೇ ಅದೇ ಒಂದು ರೀತಿ ತ್ಯಾಗ ಮನೋಭಾವನೆ. ಅದರಲ್ಲಿ ಯಾವುದೇ ರೀತಿ ಫಲಾಪೇಕ್ಷೆ ಇಟ್ಕೋಬಾರ್ದು, ಮತ್ತೆ ಅದರಿಂದ ಏನೋ ನಮ್ಗೆ ಸಿಗುತ್ತೆ ಅಂತಕ್ಕಂಥದ್ದು ಕೂಡ ನಾವು ಇಟ್ಕೋಬಾರ್ದು. ಈ ಒಂದು ದಿಕ್ಕಲ್ಲಿ ನಾವು ಸಾಗಿದ್ರೆ ಖಂಡಿತ ನಮ್ಗೆ ಎಲ್ಲೋ ಒಂದು ರೀತಿ ಮನಸ್ಸಿಗೆ ಮತ್ತು ನಮ್ಮ ಇದಕ್ಕೂ ಕೂಡ, ನಮ್ಮ ಹೋರಾಟಕ್ಕೂ ಕೂಡ ಎಲ್ಲೋ ಒಂದು ಆತ್ಮಸ್ಥೈರ್ಯ ಸಿಗುತ್ತೆ ಅಂತಕ್ಕಂಥ ಭಾವನೆಯನ್ನ ತಮ್ಮ ಮುಂದೆ ಹೇಳಲಿಕ್ಕೆ ಬಯಸ್ತಿದ್ದೇನೆ. ಕಾಂಟ್ರಾಕ್ಟರ್ನಾಗಿ ಒಂದು 40 ಮಂದಿಗಳಿಗೆ ಕೆಲಸ ಕೊಟ್ಟಿರ್ತಕ್ಕಂಥದ್ದನ್ನ ಬಿಟ್ಟು ಮತ್ತೆ ಎಲ್ಲೋ ನಮ್ಮ ಹಳ್ಳಿ ಕಡೆ ನಡೀತಕ್ಕಂಥ ಒಂದು ದೌರ್ಜನ್ಯ, ದಬ್ಬಾಳಿಕೆಗಳು ಇವೆಲ್ಲವನ್ನು ನೋಡಿದಾಗ ಜನಗಳು ಪಾಪ ಅವರು ಜಿಗುಪ್ಸೆಗೊಳಗಾಗಿ ಮೇಲೆ ಮೇಲೆ ನನಗೆ ನನ್ನ ಜೀವನದಲ್ಲಿ ಒಂದು ಹೋರಾಟದ ಬದುಕು ಸಾರ್ಥಕ ಆಗಿದೆ ಅಂತಕ್ಕಂಥದ್ದನ್ನ ನಾನು ಈ ಸಂದರ್ಭ ಹೇಳಲಿಕ್ಕೆ ಬಯಸ್ತೇನೆ. ಯಾಕೆಂತಂದ್ರೆ ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಒಬ್ಬರು ಮಹಾರಾಷ್ಟ್ರದಲ್ಲಿ ರತ್ನಪುರಿ ಜಿಲ್ಲೆಯಲ್ಲಿ ಹುಟ್ಟಿ ಇವತ್ತು 147 ಕೋಟಿ ಜನಸಂಖ್ಯೆ ಒಂದು ಸುಭಿಕ್ಷೆಯಾಗಿ ನೆಮ್ಮದಿಯಾಗಿ ಬದುಕ್ತಾ ಇದ್ದಾರೆ ಅಂತಕ್ಕಂಥದ್ರೆ ಅವರ ಕೊಡುಗೆ ಬಹಳ ಅಪಾರ. ಯಾಕಂದ್ರೆ ಅವ್ರು ಯಾರೂ ಕೂಡ ಸ್ವಾರ್ಥ ಇಟ್ಕೊಂಡು ಬಂದವರಲ್ಲ. ನಾವೆಲ್ಲರೂ ಕೂಡ ಅವ್ರನ್ನ ಗಮನಿಸಬೇಕಾಗಿದೆ. ಅವ್ರು ಸತ್ತಂತ ಸಂದರ್ಭದಲ್ಲಿ ಅವ್ರ ಹೆಣ ತರ್ಲಿಕ್ಕೂ ಕೂಡ ಕಾಸಿರ್ಲಿಲ್ಲ ಅಂತ ಸಂದರ್ಭ, ಮತ್ತೆ ಅವರ ಹೆಣವನ್ನ ಹೂಳ್ಲಿಕ್ಕೂ ಕೂಡ ಭೂಮಿ ಇಲ್ಲದಂತ ಕಾಲಘಟ್ಟ. ಇಂಥ ಎಲ್ಲಾ ನೋವುಗಳ ತಿಂದು ಅವ್ರು ಕೊಟ್ಟಿರುವಂತ ಕೊಡುಗೆ, ಅವರ ತತ್ವ ಸಿದ್ಧಾಂತಗಳು, ಅವರ ಮಾರ್ಗದರ್ಶನಗಳು ಮತ್ತು ಅವ್ರು ಇಟ್ಟಿರೋ ಹೋಗಿರ್ತಕ್ಕಂಥ ಜ್ಞಾನ ಭಂಡಾರ. ಈ ಜ್ಞಾನ ಭಂಡಾರನ ಅವರು ಜಗತ್ತಿಗೆ ಒಂದು ಲೋಕಕ್ಕೆ ಬೆಳಕು ಕೊಟ್ಟರು ಅಂತಂದ್ರೆ ನಾವು ನಮ್ಮ ಕೈಲಾದ್ರೂ ನನ್ನ ಪಕ್ಕದ ಮನೆಗಾದ್ರೂ ನಾವು ಬೆಳಕು ಕೊಡುವಂತ ನಿಟ್ಟಿನಲ್ಲಿ ಸಾಕ್ಬೇಕು. ಯಾಕಂದ್ರೆ ಹೆಸರು ಮಾತ್ರ ನಾವು ಅಂಬೇಡ್ಕರ್ ಅವರು, ಬಾಬಾ ಸಾಹೇಬ್, ವಿಶ್ವರತ್ನ ಅಂತ ಎಲ್ಲ ನಾವು ಅವ್ರನ್ನ ಹೊಗಳ್ಕೊಂಡು ಹೋಗ್ತಕ್ಕಂಥದ್ದಲ್ಲ. ಅವರ ಒಂದು 23 ಸಂಪುಟ ಪುಸ್ತಕಗಳನ್ನ ನೋಡಿದ್ದೀವಿ, ನೋಡ್ತಾನೆ ಇದ್ದೀವಿ. ಇದಕ್ಕಿಂತ ಹೆಚ್ಚಾಗಿ ಒಂದು ಪ್ರಾಕ್ಟಿಕಲ್ ಆಗಿ ಓದಲಿಕ್ಕೆ ಬಹಳ ಕಷ್ಟ ಇರುತ್ತೆ. ಮಹಾನಾಯಕ ಅಂತ ಹೇಳಿ ಒಂದು ಧಾರಾವಾಹಿ ಕೂಡ ತಾವು ನೆನೆಸ್ಕೋಬೇಕು ಅಂತಂದ್ರೆ ಅಂಬೇಡ್ಕರ್ ಅವರೇ ಒಂದು ಬ್ರಿಟಿಷ್ ಕಾಲದಲ್ಲಿ ಅವ್ರ ತಂದೆ ಬರೀ ಸೈನಿಕರಾಗಿದ್ದಂತನ್ನ ನಾವು ನೋಡಿದ್ದೀವಿ. ಆ ಸೈನಿಕರ ಸಂದರ್ಭ.
ಒಂಚೂರು ಅಗಲ ಮಾಡ್ಕೊಳ್ಳಿ ಸರ್, ಇನ್ನೊಂಚೂರು ಅಗಲ ಮಾಡ್ಕೊಳ್ಳಿ ಸರ್. ಈ ಕಡೆ ಒಂದಿಷ್ಟು ಇನ್ನೊಂಚೂರು ಅಗಲ ಮಾಡ್ಕೊಳ್ಳಿ ಸರ್. ಸರ್ ಕೈ ಬಿಡಿ ಸರ್, ಕೈ ಬಿಡಿ. ಹಾಂ, ಈ ಕಡೆ ನೋಡಿ ಸರ್, ಎಲ್ಲ ಸರ್ ಈ ಕಡೆ ನೋಡಿ. ಹಂಗೆ ಈ ಕಡೆ ನೋಡಿ ಸರ್, ಈ ಕಡೆ ಸರ್, ಈ ಕಡೆ.
ಕರ್ನಾಟಕ ದಲಿತ ಸಂಘರ್ಷ ಸಮಿತಿಯಲ್ಲಿ ಸಲ್ಲಿಸಿದಂಥ ಸೇವೆ ಸಹಯೋಗದೊಂದಿಗೆ ಪ್ರತಿ ವರ್ಷ ಕೊಡಮಾಡಲಾಗುವಂಥ ಸರ್ವಶ್ರೇಷ್ಠ ನಾಗರಿಕ ಪ್ರಶಸ್ತಿ ಕರ್ನಾಟಕ ಭೂಷಣ ಪ್ರಶಸ್ತಿಯನ್ನು 2025ನೇ ಸಾಲಿನಲ್ಲಿ ನನ್ನ ಆತ್ಮೀಯ ಸಹೋದರರಾದಂಥ ಶ್ರೀ ಅಲಗೂಡು ಚಂದ್ರಶೇಖರ್ ಅವರಿಗೆ ಗುರುತಿಸಿ ಆ ಪ್ರಶಸ್ತಿಯನ್ನು ನೀಡುವುದು ನನಗೆ ಅತೀವ ಸಂತೋಷವನ್ನು ಉಂಟು ಮಾಡಿದೆ. ಅವರು ಈ ಪ್ರಶಸ್ತಿಗೆ ನಿಜವಾಗ್ಲೂ ಅರ್ಹರು. He deserve to be honoured. ಅದಕ್ಕೋಸ್ಕರ ಅವರಿಗೆ ಈ ಪ್ರಕೃತಿ ಅವರಿಗೆ ಇನ್ನಷ್ಟು ಸೇವೆ ಮಾಡುವಂತಹ ಶಕ್ತಿಯನ್ನ ಅವರಿಗೆ ಕೊಡಲಿ. ಆಲಗೂಡು ಚಂದ್ರಶೇಖರ್ ಅವರು ದಲಿತ ಸಂಘರ್ಷ ಸಮಿತಿಯ ಮುಖಾಂತರ ಈ ಶೋಷಿತ ಸಮುದಾಯಗಳ ಪರವಾದಂಥ ಹೋರಾಟ, ಈ ಶೋಷಿತ ಸಮುದಾಯಗಳ ಪರವಾಗಿ ಮಾಡುವಂಥ ಎಲ್ಲ ಕೆಲಸಗಳಿಗೂ ಯಶಸ್ಸು ಸಿಗಲಿ ಅಂತ ಹಾರೈಸ್ತಾ, ಅವರು ಮತ್ತಷ್ಟು ಸಮುದಾಯದ ಸೇವೆಯನ್ನು ಮಾಡುವಂಥ ಶಕ್ತಿ ಅವರಿಗೆ ದೊರಕಲಿ ಅಂತ ಹಾರೈಸ್ತಾ ನನ್ನ ಒಂದು ಕಿರು ಮಾತನ್ನ ಇಲ್ಲಿಗೆ ಮುಕ್ತಾಯ ಮಾಡ್ತೀನಿ. ನಾನು ತುರ್ತು ಕೆಲಸದ ನಿಮಿತ್ತ ಹೋಗಬೇಕು.
ಶ್ರೀಯುತ ದಿನಾಂಜಲಿ ಅವರಿಗೆ ಸನ್ಮಾನಿಸಬೇಕಾದ ಕೇಳ್ಕೊಳ್ತೇನೆ. ಹಾಗೆ ನಮ್ಮ ಟಿ ನರಸೀಪುರ ಆಸ್ಪತ್ರೆಯನ್ನ ರಾಜ್ಯ ಮಟ್ಟದಲ್ಲಿ ಗುರುತಿಸುವಂತೆ ಮಾಡಿದಂಥದ್ದು, ಕೆಲವೇ ತಿಂಗಳುಗಳ ಕಾಲ ಅವರ ಅಧಿಕಾರವನ್ನು ವಹಿಸಿಕೊಂಡ್ರು ಕೂಡ ರಾಜ್ಯ ಮಟ್ಟದಲ್ಲಿ ಗುರುತಿಸುವಂತಹ ಕೆಲಸವನ್ನು ಮಾಡಿರುವಂತಹ ವೈದ್ಯಾಧಿಕಾರಿಗಳಾದಂತಹ ಅಭಿಲಾಷ್ ಅವರಿಗೆ ನಮ್ಮ ದಲಿತ ಸಂಘರ್ಷ ಸಮಿತಿ ಪರವಾಗಿ ಒಂದು ಕಿರು ಸನ್ಮಾನವನ್ನ ನಮ್ಮ ಆಲಗೂಡು ಚಂದ್ರಶೇಖರ್ ಅವರು ನೆರವೇರಿಸ್ಕೊಳ್ತಾ ಇದ್ದಾರೆ.